ಹಲೋ ಎಲ್ಲರೂ ಹೇಗಿದ್ದೀರಾ? ಹೋಪ್ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. And welcome back to my YouTube channel. So yes, ಇವತ್ತಿನ ವಿಡಿಯೋದಲ್ಲಿ ಟಾಪಿಕ್ ಏನು ಅಂತ ಅಂದರೆ, ನಮ್ಮ instagram profileನ professional profile ಆಗಿ ಕನ್ವರ್ಟ್ ಮಾಡೋದು ಹೇಗೆ ಅಂತ. ಇದ್ರ ಬಗ್ಗೆ ತುಂಬ ಜನ ಕೇಳಿದ್ರಿ ಕೂಡ, ಅಕ್ಕ ಇದು ಹೆಂಗೆ ಗೊತ್ತಾಗ್ತಾ ಇಲ್ಲ, ಕನ್ನಡದಲ್ಲಿ ಮಾಡಿ ಹಾಕಿ, ಕನ್ನಡದಲ್ಲಿ ಮಾಡಾಕಿ ಅಂತ. ಹಾಗಾಗಿ ಆ ಟಾಪಿಕ್ನ ಜೊತೆ ನಾನು ಇವತ್ತು ವಿಡಿಯೋನ ಮಾಡ್ತಾ ಇದ್ದೀನಿ. ಜಸ್ಟ್ ತ್ರೀ ಟು ಫೋರ್ ಸ್ಟೆಪ್ಸಲ್ಲಿ ಯಾವ ರೀತಿ ನಮ್ಮ ನಾರ್ಮಲ್ instagram profileನ ಪ್ರೊ professional profile ಆಗಿ ಕನ್ವರ್ಟ್ ಮಾಡ್ಕೊಳ್ಳೋದು ಅಂತ ಹೇಳ್ಕೊಡ್ತೀನಿ. ಅದಕ್ಕೆ ಮುಂಚೆ ಇನ್ನು ಯಾರೆಲ್ಲ ನನ್ನ ಪೇಜ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬನ್ನಿ.
ನಿಮ್ಮ instagram profileನ ಓಪನ್ ಮಾಡಿಕೊಂಡು ಮೇಲ್ಗಡೆ ಕಾಣುವಂಥ ತ್ರೀ ಡಾಟ್ಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದಮೇಲೆ ನಮಗೆ ಇಲ್ಲಿ ಅಕೌಂಟ್ ಟೈಪ್ಸ್ ಆ್ಯಂಡ್ ಟೂಲ್ಸ್ ಅಂತ ಹೇಳಿ ಸಿಗುತ್ತೆ, ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡ್ಕೊಂಡಿದ್ದಾದಮೇಲೆ ಇಲ್ಲಿ switch to professional account and add new professional account ಅಂತ ತೋರಿಸುತ್ತೆ. ಫಸ್ಟ್ ಒನ್ನ ನಾವು ಸೆಲೆಕ್ಟ್ ಮಾಡ್ಕೊಳ್ಳೋಣ. ಸೆಲೆಕ್ಟ್ ಮಾಡ್ಕೊಂಡಿದ್ದಾದಮೇಲೆ ನಮ್ಮ ಒಂದು ಕ್ಯಾಟಗರಿನ ಕೇಳುತ್ತೆ. ನಾವು ಬ್ಲಾಗ್ ಮಾಡ್ತಾ ಇರ್ತೀವ, ಇಲ್ಲ ಎಜುಕೇಷನ್ಗೆ ಯೂಸ್ ಮಾಡ್ಕೊತೀವ, ಫೋಟೋಗ್ರಫಿಗ ಅಥವಾ ಶಾಪಿಂಗ ಏನು ಅಂತ ಹೇಳಿ. ನಾನಿಲ್ಲಿ ಬ್ಯೂಟಿ ಕಸ್ಟಮರ್ನ ತೊಗೊತೀನಿ, because U G ಸಿದು ಆಗಿರೋದ್ರಿಂದ. ಆ್ಯಂಡ್ ಡಿಸ್ಪ್ಲೇ ಆನ್ನ ನಾನು ಮಾಡ್ತಾಯಿದ್ದೀನಿ. ಆಫ್ ಮಾಡಿದ್ರೆ ನಿಮ್ಮ ಪ್ರೊಫೈಲಲ್ಲಿ ಕಾಣಿಸೋದಿಲ್ಲ, ಅದಕ್ಕೋಸ್ಕರ. ಅದಾದಮೇಲೆ ಬಿಸ್ನೆಸ್ಸಾ ಅಥವಾ ಕ್ರಿಯೇಟರ ನೀವು ಅಂತ ಹೇಳಿ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಕ್ರಿಯೇಟರ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಅದಾಗಿದ್ಮೇಲೆ ನೆಕ್ಸ್ಟ್ನ ಕ್ಲಿಕ್ ಮಾಡ್ಕೊಳ್ಳೋಣ. ನೆಕ್ಸ್ಟ್ ಆದಮೇಲೆ ಓಕೆನ ತೋರಿಸುತ್ತೆ. ಮೀನ್ಸ್ ನಿಮ್ಮ ಒಂದು ಸೆಕ್ಯೂರಿಟಿಗೋಸ್ಕರ, ಸೇಫ್ ಸೆಟ್ಟಿಂಗ್ಗೋಸ್ಕರ ಓಕೆನ ಕೊಟ್ಕೊತೀನಿ. ಈ ಒಂದು ಸ್ಟೆಪ್ನ ನಾನು ಸ್ಕಿಪ್ ಮಾಡ್ತೀನಿ, ಇದರ ಅವಶ್ಯಕತೆ ಇಲ್ಲ, ಓಕೆನಾ. ಅದಾದಮೇಲೆ ಬ್ಯಾಕ್ ಹೋಗಿ ಮತ್ತೆ ನಾನು instagram ಓಪನ್ನ ಮಾಡಿಕೊಂಡ್ರೆ ನಮ್ಮ ಒಂದು ಪ್ರೊಫೈಲಲ್ಲಿ ಡ್ಯಾಶ್ಬೋರ್ಡ್ ಕಾಣಿಸ್ತಾ ಇರುತ್ತೆ. ಸೊ ಅದನ್ನು ಓಪನ್ ಮಾಡಿಕೊಂಡ್ರೆ ನಮ್ಮ professional dashboard already create ಆಗಿದೆ ನಮ್ಮ ಪ್ರೊಫೈಲು. ಅದನ್ನು ಓಪನ್ ಮಾಡಿಕೊಂಡ್ರೆ ನಿಮ್ಮ ಪ್ರೊಫೈಲ್ನ ಪೂರ್ತಿ ಇನ್ಫಾರ್ಮೇಷನಲ್ಲಿ ತೋರಿಸುತ್ತೆ. ಎಷ್ಟು ವ್ಯೂಸ್ ಆಗಿರುತ್ತೆ, ಎಷ್ಟು ಇಂಟ್ರಾಕ್ಷನ್ಸ್ ಆಗಿರುತ್ತೆ, ನೀವು ಫಾಲೋವರ್ಸ್ ಎಷ್ಟಾಗಿರ್ತಾರೆ, ನಿಮ್ಮ ಕಂಟೆಂಟ್ಗಳು ಎಷ್ಟು ಶೇರ್ ಆಗಿರುತ್ತೆ, ಈ ಎಲ್ಲ ಇನ್ಫಾರ್ಮೇಷನ್ನ ಇಲ್ಲಿ ತೋರಿಸುತ್ತೆ.
ಸೊ ಎಸ್, ಎಷ್ಟು ಈಸಿಯಾಗಿ ಜಸ್ಟ್ ಒಂದು ತ್ರೀ ಟು ಫೋರ್ ಸ್ಟೆಪ್ಸಲ್ಲಿ ನಾವು ಎಷ್ಟು ಆರಾಮ್ಸೆ ಒಂದು ನಾರ್ಮಲ್ ಪ್ರೊಫೈಲ್ನ ಪ್ರೊಫೆಷ್ನಲ್ instagram profile ಆಗಿ ಕನ್ವರ್ಟ್ ಮಾಡಿದ್ವಿ ಅಂತ. ಸೊ ಇದೇ ರೀತಿಯ ಇನ್ಫಾರ್ಮೇಷನ್ಸ್ಗಳು ಅದು ಕನ್ನಡದಲ್ಲಿ ನಿಮಗೆ ಬೇಕು ಅಂತ ಅಂದರೆ ನೀವು ನನ್ನ ಪ್ರೊಫೈಲ್ನ ಸಬ್ಸ್ಕ್ರೈಬ್ ಮಾಡಿರಬೇಕು, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ನ ಕೂಡ ಒತ್ತಿರಬೇಕು. ಯಾಕೆ ಅಂತ ಅಂದರೆ ನಾನು ಏನೇ ಇನ್ಫಾರ್ಮೇಷನ್ಸ್ನ ಹಾಕಿದ್ರು ಅದು ನಿಮಗೆ ಬೇಗ ಬಂದು ತಲುಪುತ್ತೆ. ಸೊ ಅದಕ್ಕೋಸ್ಕರ ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಇದೇ ರೀತಿ ಒಂದು ಯೂಸ್ಫುಲ್ ಇರುವಂಥ ಇನ್ಫಾರ್ಮೇಷನ್ನ ತೊಗೊಂಡು ಬರ್ತೀನಿ, ಅದು ಕನ್ನಡದಲ್ಲಿ. ಸೊ ಅಲ್ಲಿವರೆಗೂ ವೆಯ್ಟ್ ಮಾಡ್ತಾ ಇರಿ. ಬಾಯ್ ಬಾಯ್.